ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು 15 ಜನವರಿ 2025ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನು ಈ ವಿಡಿಯೋ ಹೊಂದಿದೆ. ಹೀಗಾಗಿ ವಿಡಿಯೋ ಸ್ವಲ್ಪ ಲೆಂದಿ ಇದೆ, ಇನ್ಫಾರ್ಮೇಷನ್ ತುಂಬ ಜಾಸ್ತಿ ಇದೆ, ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಇದೆ. ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಆಮೇಲೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಆಮೇಲೆ VAO ಪರೀಕ್ಷೆಯ ಒಂದು ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಅನ್ನು ಬಿಟ್ಟಿದ್ದಾರೆ. ಯಾರ್ಯಾರ ನಮ್ಮ ವಿದ್ಯಾರ್ಥಿಗಳು ತೇರ್ಗಡೆ ಆಗಿದ್ದೀರಿ, ಯಾರ್ಯಾರು ಹುದ್ದೆಗಳಿಗೆ ಆಯ್ಕೆ ಆಗಿದ್ದೀರಿ, ಎಲ್ರಿಗೂ ಕೂಡ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಅಭಿನಂದನೆಗಳನ್ನ ಸಲ್ಲಿಸುತ್ತದೆ. ಓಕೆ, ಬನ್ನಿ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಯಾವ ನಗರವು 2025ರಲ್ಲಿ ಭಾರತದ ಅತ್ಯುತ್ತಮ ಗಾಳಿಯ ಗುಣಮಟ್ಟಕ್ಕಾಗಿ ಅಗ್ರ ಸ್ಥಾನವನ್ನ ಹೊಂದಿದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ 1 ತಿರುನೆಲ್ವೇಲಿ. ತಮಿಳುನಾಡಿನ ತಿರುನೆಲ್ವೇಲಿ ನಗರವು 2025ರಲ್ಲಿ ಭಾರತದ ಅತ್ಯುತ್ತಮ ಗಾಳಿಯ ಗುಣಮಟ್ಟಕ್ಕಾಗಿ ಮೊದಲ ಸ್ಥಾನದಲ್ಲಿದೆ. ಹಾಗಾದರೆ ಅತ್ಯುತ್ತಮ ಏರ್ ಕ್ವಾಲಿಟಿ ಇಂಡೆಕ್ಸ್ ಅಥವಾ AQI 2025ರಲ್ಲಿ ಹೊಂದಿರುವಂತಹ ಟಾಪ್ 10 ಭಾರತೀಯ ನಗರಗಳ್ಯಾವುದು? ತಮಿಳುನಾಡಿನ ತಿರುನೆಲ್ವೇಲಿ ಮೊದಲನೇ ಸ್ಥಾನ, ಎರಡನೇದು ಅರುಣಾಚಲ ಪ್ರದೇಶದ ನಹರ್ಲ್ಗುನ್, ಮೂರನೇದು ಕರ್ನಾಟಕದ ಮಡಿಕೇರಿ, ನಾಲ್ಕನೇದು ಕರ್ನಾಟಕದ ವಿಜಯಪುರ, ಐದನೇದು ತಮಿಳುನಾಡಿನ ತಂಜಾವೂರು, ಆರನೇದು ಕರ್ನಾಟಕದ ಕೊಪ್ಪಳ, ಏಳನೇದು ಉತ್ತರ ಪ್ರದೇಶದ ವಾರಣಾಸಿ, ಆಮೇಲೆ ಎಂಟನೇದು ಕರ್ನಾಟಕದ ಹುಬ್ಬಳ್ಳಿ, ಒಂಬತ್ತನೇದು ಕೇರಳದ ಕಣ್ಣೂರು, 10ನೇದು ಛತ್ತೀಸ್ಗಢದ ಛಲ್. ಏರ್ ಕ್ವಾಲಿಟಿ ಇಂಡೆಕ್ಸ್ ಅಥವಾ AQI ಎಂಬುದು ಗಾಳಿಯು ಎಷ್ಟು ಕಲುಷಿತವಾಗಿದೆ ಅಥವಾ ಆಗಬಹುದು ಎಂಬುದನ್ನು ತೋರಿಸಲು ಸರ್ಕಾರಿ ಏಜೆನ್ಸಿಗಳು ಬಳಸುವಂತಹ ಒಂದು ಸಾಧನವಾಗಿದೆ. ಯಾವುದು? Air quality index. ಮಾಲಿನ್ಯವು ಹೆಚ್ಚಾದಂತೆ AQI ಹೆಚ್ಚಾಗುತ್ತದೆ. ಇದು ಹೆಚ್ಚಿನ ಆರೋಗ್ಯಕರ ಅಪಾಯಗಳನ್ನು ಸೂಚಿಸುತ್ತದೆ. ರಾಷ್ಟ್ರೀಯ ವಾಯು ಗುಣಮಟ್ಟ ಸೂಚ್ಯಂಕ ಏರ್ ಕ್ವಾಲಿಟಿ ಇಂಡೆಕ್ಸ್ ಗಾಳಿಯ ಗುಣಮಟ್ಟ ಮತ್ತು ಅದರ ಆರೋಗ್ಯ ಪರಿಣಾಮಗಳನ್ನು ವಿವರಿಸಲು 6 ವಿಭಾಗಗಳನ್ನು ಒಳಗೊಂಡಿದೆ. ಅದ್ಯಾವುದಂದ್ರೆ 0ರಿಂದ 50 ಇಂಡೆಕ್ಸ್ ಇತ್ತಂದ್ರೆ ಅದು ಒಳ್ಳೆಯ ಗಾಳಿ ಅಥವಾ ಸುರಕ್ಷಿತ ಗಾಳಿ ಅಂತ. 51ರಿಂದ 100ರವರೆಗೆ ಒಂದು ಮಾಪನ ಇದ್ರೆ ಅದು ತೃಪ್ತಿದಾಯಕ. 101ರಿಂದ 200ರವರೆಗೆ ರೀಡಿಂಗ್ ಇದ್ರೆ ಮಧ್ಯಮ ಕಲುಷಿತ. 201ರಿಂದ 300ರವರೆಗೆ ಇದ್ರೆ ಕಳಪೆ. 301ರಿಂದ 400ರವರೆಗೆ ಇದ್ರೆ ಅತ್ಯಂತ ಕಳಪೆ. 401ರಿಂದ 500ರವರೆಗೆ ರೀಡಿಂಗ್ ತೋರಿಸ್ತಾ ಇದ್ರೆ ತೀವ್ರವಾಗಿರುವಂತಹ ಕಳಪೆ ಗುಣಮಟ್ಟದ ಬದುಕಕ್ಕೆ ಅಸಾಧ್ಯವಾಗಿರುವಂತಹ ಒಂದು ಗಾಳಿ ಅಂತ ಸೂಚಿಸುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಡಿಯಾಗೋ ಗಾರ್ಸಿಯಾ ದ್ವೀಪವು ಯಾವ ಸಾಗರದಲ್ಲಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ.
ಉತ್ತರ ಆಪ್ಷನ್ 1, ಹಿಂದೂ ಮಹಾಸಾಗರ. ಬ್ರಿಟಿಷ್ ಹಿಂದೂ ಮಹಾಸಾಗರದ ಪ್ರಾಂತ್ಯದ ಡಿಯಾಗೋ ಗಾರ್ಸಿಯಾದಲ್ಲಿ 15 ತಮಿಳುನಾಡಿನ ಮೀನುಗಾರರನ್ನ ಕಡಲ ಗಡಿಯನ್ನ ದಾಟಿದ ಆರೋಪದ ಮೇಲೆ ಬಂಧಿಸಲಾಗಿದೆ. ಮಧ್ಯ ಹಿಂದೂ ಮಹಾಸಾಗರದ ಚಾಗೋಸ್ ದ್ವೀಪ ಸಮೂಹದಲ್ಲಿರುವಂತಹ ಈ ದ್ವೀಪ ವಿಶ್ವದ ಅತಿದೊಡ್ಡ ಹವಳದ ದ್ವೀಪಗಳಲ್ಲಿ ಒಂದಾಗಿದೆ. 1966ರಲ್ಲಿ ಇಂಗ್ಲೆಂಡ್ ಈ ದ್ವೀಪವನ್ನ ಅಮೆರಿಕದ ಮಿಲಿಟರಿ ನೆಲೆಗಾಗಿ ಗುತ್ತಿಗೆಯನ್ನು ನೀಡಿತ್ತು ಮತ್ತು ಅಲ್ಲಿ ವಾಸ ಮಾಡ್ತಾ ಇರುವಂತಹ ಜನರನ್ನ ಬಲವಂತವಾಗಿ ಸ್ಥಳಾಂತರ ಮಾಡಿತ್ತು. ಹಿಂದೂ ಮಹಾಸಾಗರದ ಬಗ್ಗೆ ಬ್ರೀಫ್ ಆಗಿ ನೋಡೋದಾದ್ರೆ, ಹಿಂದೂ ಮಹಾಸಾಗರವು ವಿಶ್ವದ ಮೂರನೇ ಅತಿ ದೊಡ್ಡ ಮಹಾಸಾಗರವಾಗಿದ್ದು ಆಫ್ರಿಕಾ, ಏಷ್ಯಾ, ಆಸ್ಟ್ರೇಲಿಯಾ ಮತ್ತು ಅಂಟಾರ್ಟಿಕಾ ಖಂಡಗಳನ್ನು ಇದು ಸುತ್ತುವರೆದಿದೆ. 73 ಮಿಲಿಯನ್ ಚದರ್ ಕಿಲೋಮೀಟರ್ ವಿಸ್ತಾರದ ಈ ಮಹಾಸಾಗರ ಸರಾಸರಿ 3890 ಮೀಟರ್ ಆಳವನ್ನು ಹೊಂದಿದೆ. ಉಷ್ಣವಲಯದ ಪ್ರದೇಶದಲ್ಲಿರುವುದರಿಂದ ಇದು ವಿಶ್ವದ ಅತ್ಯಂತ ಬೆಚ್ಚಗಿನ ಮಹಾಸಾಗರಗಳಲ್ಲಿ ಒಂದಾಗಿದೆ. ಹಿಂದೂ ಮಹಾಸಾಗರವು ಹವಳದ ದಿಬ್ಬಗಳು, ಮ್ಯಾಂಗ್ರೋವ್ ಕಾಡುಗಳು ಮತ್ತು ವಿವಿಧ ಜಾತಿಯ ಸಮುದ್ರ ಜೀವಿಗಳಿಗೆ ನೆಲೆಯಾಗಿದೆ. ಪ್ರಾಚೀನ ಕಾಲದಿಂದಲೂ ಕೂಡ ಇದು ವ್ಯಾಪಾರ ಮತ್ತು ಸಂಸ್ಕೃತಿಗಳಿಗೆ ಒಂದು ಪ್ರಮುಖವಾಗಿರುವಂತಹ ಮಾರ್ಗವಾಗಿದೆ. ಹಿಂದೂ ಮಹಾಸಾಗರದಲ್ಲಿರುವಂತಹ ಪ್ರಮುಖ ಜಲಸಂಧಿಗಳ್ಯಾವುದು? ಮಲಕ್ಕ ಜಲಸಂಧಿ, ಇದು ಹಿಂದೂ ಮಹಾಸಾಗರವನ್ನ ಪೆಸಿಫಿಕ್ ಮಹಾಸಾಗರಕ್ಕೆ ಸಂಪರ್ಕಿಸುತ್ತದೆ. ಬಾಬೆಲ್ ಮಂಡೆಬ್, ಇದು ಕೆಂಪು ಸಮುದ್ರವನ್ನ ಏಡೆನ್ ಕೊಲ್ಲಿಗೆ ಸಂಪರ್ಕಿಸುತ್ತದೆ. ಹೊರ್ಮುಜ್ ಜಲಸಂಧಿ ಗಲ್ಫ್ ರಾಷ್ಟ್ರಗಳ ತೈಲದ ಪ್ರಮುಖ ಮಾರ್ಗವಾಗಿದ್ದು ಇದು ಅರೇಬಿಯನ್ ಗಲ್ಫ್ ಅಥವಾ ಪರ್ಷಿಯನ್ ಗಲ್ಫ್ ಅನ್ನ ಅರೇಬಿಯನ್ ಸಮುದ್ರಕ್ಕೆ ಸಂಪರ್ಕಿಸುತ್ತದೆ. ಓಕೆ, ನಿನ್ನೆ ಇದರ ಮೇಲೆ ಒಂದು ವಿಡಿಯೋ ಮಾಡಲಾಗಿದೆ, ಪರ್ಷಿಯನ್ ಗಲ್ಫ್ಗೆ ಹೊಂದಿಕೊಂಡಿರುವಂತಹ ರಾಷ್ಟ್ರಗಳು ಯಾವುದು ಅಂತ. ಆ ವಿಡಿಯೋನ ಎಲ್ಲರೂ ವೀಕ್ಷಣೆ ಮಾಡಿದ್ರೆ ಅಂತ ಅನ್ಕೊಳ್ತೀನಿ. ಯಾರು ಇನ್ನೂ ವೀಕ್ಷಣೆ ಮಾಡಿಲ್ಲ, ಸಪರೇಟ್ ಆಗಿ ಒಂದು ಡೆಡಿಕೇಟೆಡ್ ಆಗಿರುವಂತಹ ಒಂದು ತುಂಬಾ ಅದ್ಭುತವಾಗಿರುವಂತಹ ವಿಡಿಯೋನ, ಮ್ಯಾಪ್ ಬೇಸ್ಡ್ ವಿಡಿಯೋನ ಮಾಡಲಾಗಿದೆ. ಕಮೆಂಟ್ ಬಾಕ್ಸ್ ಅಲ್ಲಿ ಆ ವಿಡಿಯೋ ಲಿಂಕ್ ಅನ್ನು ಕೊಡಲಾಗಿದೆ, ಅದನ್ನು ನೋಡ್ಕೊಂಡ್ ಬನ್ನಿ. ಭಾರತದಲ್ಲಿ ಯಾವ ದಿನವನ್ನ ಲೋಕಪಾಲ ದಿನ ಎಂದು ಆಚರಿಸಲಾಗುತ್ತದೆ? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ಇದರ ಉತ್ತರ ಆಪ್ಷನ್ 3, 16 ಜನವರಿ. ಭಾರತದಲ್ಲಿ ಲೋಕಪಾಲ್ನ ಸ್ಥಾಪನೆಯನ್ನು ಗೌರವಿಸುವ ಉದ್ದೇಶದಿಂದ ಜನವರಿ 16ನ್ನ ಲೋಕಪಾಲ್ ದಿನ ಅಂತ ಘೋಷಣೆ ಮಾಡಲಾಗಿದೆ. ಮಾರ್ಚ್ 14, 2024ರಂದು ನಡೆದ ಸಭೆಯಲ್ಲಿ ಈ ದಿನ ಕೈಗೊಳ್ಳಲಾಗಿದೆ ಈ ನಿರ್ಧಾರವನ್ನ. ಈ ದಿನಾಚರಣೆಯ ಮೂಲಕ ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಜವಾಬ್ದಾರಿಯನ್ನು ಬೆಳೆಸುವಲ್ಲಿ ಲೋಕಪಾಲ್ನ ಪ್ರಮುಖ ಪಾತ್ರವನ್ನು ಜನರಿಗೆ ತಿಳಿಸುವುದು ಈ ದಿನದ ಮುಖ್ಯ ಉದ್ದೇಶ ಆಗಿದೆ. ಲೋಕಪಾಲ್ ಬಗ್ಗೆ ಬ್ರೀಫ್ ಆಗಿ ನೋಡೋದಾದರೆ, ಲೋಕಪಾಲ್ ಒಂದು ಸ್ವತಂತ್ರ ಶಾಸನಬದ್ಧ ಸಂಸ್ಥೆಯಾಗಿದ್ದು 2013ರ ಲೋಕಪಾಲ್ ಮತ್ತು ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ ಇದನ್ನು ಸ್ಥಾಪಿಸಲಾಗಿದೆ.
ಇದು ಸಾರ್ವಜನಿಕ ಕಚೇರಿಗಳಲ್ಲಿರುವಂತಹ ಭ್ರಷ್ಟಾಚಾರವನ್ನು ಪರಿಹರಿಸುವ ಗುರಿಯನ್ನ ಹೊಂದಿದೆ. ಇದು ಪ್ರಧಾನಮಂತ್ರಿ, ಮಂತ್ರಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು ಸೇರಿದಂತೆ ಸಾರ್ವಜನಿಕ ಸೇವಕರ ವಿರುದ್ಧದ ದೂರುಗಳನ್ನು ತನಿಖೆ ಮಾಡಲು ಒಂದು ಒಂಬುಡ್ಸ್ಮನ್ ಆಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಇದರ ಅಧ್ಯಕ್ಷರು ಯಾರಾಗಿರ್ತಾರೆ? ಸುಪ್ರೀಂ ಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಅಥವಾ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಲೋಕಪಾಲ್ನ ಅಧ್ಯಕ್ಷರಾಗಿರ್ತಾರೆ. ಪ್ರಸ್ತುತ ಯಾರು ಅಧ್ಯಕ್ಷರಿದ್ದಾರೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸದಸ್ಯರು ಒಟ್ಟು 8 ಜನ ಸದಸ್ಯರಿರ್ತಾರೆ. ಅವರನ್ನ ಹೇಗೆ ಆಯ್ಕೆ ಮಾಡಲಾಗುತ್ತೆ? ನ್ಯಾಯಾಂಗದ ಹಿನ್ನೆಲೆ ಇರುವವರನ್ನ 50%, ಆಮೇಲೆ SC, ST, OBC, ಅಲ್ಪಸಂಖ್ಯಾತರು ಮತ್ತು ಮಹಿಳೆಯರ ವಿಭಾಗದಿಂದ ಒಟ್ಟು 50% ಅನ್ನ ಆಯ್ಕೆ ಮಾಡಲಾಗುತ್ತೆ. ಒಟ್ಟು 8 ಜನ ಸದಸ್ಯರು. ಇವರ ನ್ಯಾಯ ವ್ಯಾಪ್ತಿ ಎಷ್ಟಿರುತ್ತೆ? ಪ್ರಧಾನಮಂತ್ರಿಯವರಿಗೆ ಕೆಲವು ವಿನಾಯಿತಿಗಳೊಂದಿಗೆ ಮಂತ್ರಿಗಳು, ಸಂಸತ್ತಿನ ಸದಸ್ಯರು ಮತ್ತು ಸಾರ್ವಜನಿಕ ಸೇವಕರು ಕೂಡ ಈ ಒಂದು ಭ್ರಷ್ಟಾಚಾರದ ಅಡಿಯಲ್ಲಿ ಇವರ ಮೇಲೆ ಒಂದು ತನಿಖೆ ಮಾಡಬಹುದಾಗಿದೆ. ಪ್ರಸ್ತುತ ಲೋಕಪಾಲ್ನ ಅಧ್ಯಕ್ಷ ಅಜಯ್ ಮಾಣಿಕ್ರಾವ್ ಖಾನ್ವಿಲ್ಕರ್. ಓಕೆ, ಪಶ್ಚಿಮ ಬಂಗಾಳದ ಯಾವ ಜಿಲ್ಲೆ ಪೂರ್ವ ಭಾರತದ ಮೊದಲ ಖಗೋಳ ವೀಕ್ಷಣಾಲಯಕ್ಕೆ ನೆಲೆಯಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1 ಪುರುಲಿಯಾ. ಪೂರ್ವ ಭಾರತದ ಪುರುಲಿಯಾದ ಗಾರ್ಪಂಚ್ ಕೋಟ್ ಬೆಟ್ಟದಲ್ಲಿ ಸತ್ಯೇಂದ್ರನಾಥ್ ಬೋಸ್ ರಾಷ್ಟ್ರೀಯ ಮೂಲ ವಿಜ್ಞಾನ ಕೇಂದ್ರವು ಹೊಸ ಖಗೋಳ ವೀಕ್ಷಣಾಲಯವನ್ನ ಉದ್ಘಾಟಿಸಿದೆ. ಭಾರತದ 6ನೇ ಖಗೋಳ ವೀಕ್ಷಣಾಲಯ ಆಗಿರುವಂತಹ ಇದು ಸಮುದ್ರ ಮಟ್ಟದಿಂದ 600 ಮೀಟರ್ ಎತ್ತರದಲ್ಲಿದೆ. ಈ ವೀಕ್ಷಣಾಲಯವು ವೈಜ್ಞಾನಿಕ ಅಧ್ಯಯನ, ವಿದ್ಯಾರ್ಥಿಗಳ ತರಬೇತಿ ಮತ್ತು ಅಂತಾರಾಷ್ಟ್ರೀಯ ಸಹಯೋಗಕ್ಕೆ ವೇದಿಕೆಯಾಗಲಿದೆ. ಸಿಧು ಕಾನು ಬಿರ್ಸಾ ವಿಶ್ವವಿದ್ಯಾಲಯದೊಂದಿಗೆ ಸಹಭಾಗಿತ್ವದಲ್ಲಿ ಕಾರ್ಯನಿರ್ವಹಿಸುವಂತಹ ಈ ವೀಕ್ಷಣಾಲಯ ವಿಶೇಷವಾಗಿ ಕ್ಷಣಿಕ ಖಗೋಳ ವಿದ್ಯಮಾನಗಳ ಅಧ್ಯಯನಕ್ಕೆ ಅನುಕೂಲಕರವಾಗಿದೆ. ಸುದ್ದಿಯಲ್ಲಿರುವಂತಹ ಕೆರ್ಚ್ ಜಲಸಂಧಿ ಯಾವ ಎರಡು ಜಲಮೂಲಗಳನ್ನು ಸಂಪರ್ಕಿಸುತ್ತದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ 2 ಕಪ್ಪು ಸಮುದ್ರ ಮತ್ತು ಅಜೋ ಸಮುದ್ರ. ಕಪ್ಪು ಸಮುದ್ರವನ್ನ ಆಜೋ ಸಮುದ್ರಕ್ಕೆ ಸಂಪರ್ಕಿಸುವಂತಹ ಕೆರ್ಚ್ ಜಲಸಂಧಿಯಲ್ಲಿ ಸಂಭವಿಸಿರುವಂತಹ ತೈಲ ಸೋರಿಕೆಯನ್ನು ನಿಭಾಯಿಸಲು ರಷ್ಯಾ ತುರ್ತು ಕಾರ್ಯಾಚರಣೆಯನ್ನ ಆರಂಭಿಸಿದೆ. ರಷ್ಯಾದ ತಮನ್ ಪೆನಿನ್ಸುಲಾ ಮತ್ತು ಕ್ರಿಮಿಯಾವನ್ನ ಪ್ರತ್ಯೇಕಿಸುವಂತಹ ಈ ಜಲಸಂಧಿಯು ಸುಮಾರು 3ರಿಂದ 5 ಕಿಲೋಮೀಟರ್ ಅಗಲವಾಗಿರುವಂತಹ ಕಿರಿದಾದ ಬಿಂದುವನ್ನು ಹೊಂದಿದ್ದು ಒಂದು ಪ್ರಮುಖ ಹಡಗು ಮಾರ್ಗವಾಗಿದೆ. ಕೆರ್ಚ್ ನಗರವು ಜಲಸಂಧಿಯ ಕ್ರೈಮಿಯನ್ ತೀರದಲ್ಲಿದೆ. ಈ ತೈಲ ಸೋರಿಕೆಯು ಸಮುದ್ರ ಪರಿಸರಕ್ಕೆ ಉಂಟಾಗುವಂತಹ ಹಾನಿಯನ್ನು ತಡೆಯಲು ಮತ್ತು ಹಡಗು ಸಾಗಣೆಗೆ ಸುಗಮಗೊಳಿಸಲು ತುರ್ತು ಕ್ರಮ ಕೈಗೊಳ್ಳುವುದು ಅನಿವಾರ್ಯವಾಗಿದೆ.
ಹಾಗಾದ್ರೆ ಜಗತ್ತಿನ ಪ್ರಮುಖ ಜಲಸಂಧಿಗಳು ಯಾವುದು? ಬೇರಿಂಗ್ ಜಲಸಂಧಿ ರಷ್ಯಾ ಮತ್ತು ಅಲಾಸ್ಕಾ ನಡುವೆ ಇದೆ. ಪಾಕ್ ಜಲಸಂಧಿ ಭಾರತ ಮತ್ತು ಶ್ರೀಲಂಕಾ ನಡುವೆ ಇದೆ. ಡೇವಿಸ್ ಜಲಸಂಧಿ ಕೆನಡಾ ಮತ್ತು ಗ್ರೀನ್ಲ್ಯಾಂಡ್ ನಡುವೆ ಇದೆ. ಸೂಯೇಜ್ ಕಾಲುವೆಯು ಕೆಂಪು ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರ ಅಂದ್ರೆ ಏಷ್ಯಾ ಮತ್ತು ಆಫ್ರಿಕಾ ನಡುವೆ ಕಂಡುಬರುತ್ತೆ. ಪನಾಮಾ ಕಾಲುವೆ ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕ ನಡುವೆ ಇದೆ. ಗಲ್ಫ್ ಆಫ್ ಮನ್ನಾರ್ ಭಾರತ ಮತ್ತು ಶ್ರೀಲಂಕಾ ನಡುವೆ ಇದೆ. ಖೋಖೋ ಜಲಸಂಧಿ, ಇದು ಖೋಖೋ ದ್ವೀಪ, ಇದು ಮಯನ್ಮಾರ್ನಲ್ಲಿದೆ ಹಾಗೂ ಅಂಡಮಾನ್ ನಡುವೆ ಖೋಖೋ ಜಲಸಂಧಿ ಕಂಡುಬರುತ್ತೆ. ಆಡಮ್ ಅಥವಾ ರಾಮ ಸೇತು, ಆಡಮ್ ಅಥವಾ ರಾಮ ಸೇತುವೆ ಇದು ಭಾರತದ ಧನುಷ್ಕೋಡಿ ಮತ್ತು ಶ್ರೀಲಂಕಾದ ತಲೈ ಮನ್ನಾರ್ ನಡುವೆ ಇದೆ. ಜಿಬ್ರಾಲ್ಟರ್ ಜಲಸಂಧಿ ಇದು ಆಫ್ರಿಕಾ ಮತ್ತು ಯುರೋಪ್ ನಡುವೆ ಇದೆ. ಸುಂಡಾ ಜಲಸಂಧಿ ಇದು ಜಾವಾ ದ್ವೀಪ ಮತ್ತು ಸುಮಾತ್ರಾ ದ್ವೀಪದ ನಡುವೆ ಇದೆ. ಫ್ಲೋರಿಡಾ ಜಲಸಂಧಿ ಇದು ಅಮೆರಿಕ ಮತ್ತು ಕ್ಯೂಬಾ ನಡುವೆ ಇದೆ. ಮೆಗಲನ್ ಜಲಸಂಧಿ ಇದು ಚಿಲಿ ಮತ್ತು ಡೇಲ್ ಫ್ಯೂಗೋ ನಡುವೆ ಇದೆ. ಮಲಕ್ಕಾ ಜಲಸಂಧಿ ಇದು ಇಂಡೋನೇಷ್ಯಾದ ಸಮತಾ ದ್ವೀಪ ಮತ್ತು ಮಲೇಷ್ಯಾ ನಡುವೆ ಇದೆ. ಓಕೆ, ಈ ಒಂದು ಜಲಸಂಧಿ ಬಗ್ಗೆ ಡೆಡಿಕೇಟೆಡ್ ಆಗಿರುವಂತಹ ಮ್ಯಾಪ್ ಬೇಸ್ಡ್ ವಿಡಿಯೋ ಬೇಕು ಅಂದ್ರೆ ಎಲ್ಲರೂ ಕಮೆಂಟ್ ಮಾಡಿ. ಹಾಗಾದ್ರೆ ಕಪ್ಪು ಸಮುದ್ರ ಬಗ್ಗೆ ನೋಡೋದಾದ್ರೆ, ಕಪ್ಪು ಸಮುದ್ರವು ಆಗ್ನೇಯ ಯುರೋಪಿನ ಅತಿ ದೊಡ್ಡ ಒಳನಾಡಿನ ಸಮುದ್ರವಾಗಿದ್ದು Russia, Ukraine, Turkey, Bulgaria, Georgia ಮತ್ತು ರೊಮೇನಿಯಾ ದೇಶಗಳಿಗೆ ಹಂಚಿಕೊಂಡಿರುವಂತಹ ಗಡಿಯನ್ನು ಹೊಂದಿದೆ. ಈ ಪ್ರದೇಶದ ಜೀವ ವೈವಿಧ್ಯತೆ ಮತ್ತು ಆರ್ಥಿಕತೆಗೆ ಕಪ್ಪು ಸಮುದ್ರವು ಅತ್ಯಂತ ಪ್ರಮುಖವಾಗಿರುವಂತಹ ಪಾತ್ರವನ್ನ ವಹಿಸುತ್ತದೆ. ಹಾಗಾದ್ರೆ ಕಪ್ಪು ಸಮುದ್ರಕ್ಕೆ ಹೊಂದಿಕೊಂಡಿರುವಂತಹ ದೇಶಗಳನ್ನ ಹೇಗೆ ಸುಲಭವಾಗಿ ನೆನಪಿಡಬೇಕು ನೋಡಿ, ಈ ಒಂದು ಕೋಡನ್ನ ನೆನಪಿಟ್ಕೊಳ್ಳಿ. ಟರ್ಕಿಶ್ ಬರ್ಗರ್, ಟರ್ಕಿಶ್ ಬರ್ಗರ್ ನೆನಪಿಟ್ಕೊಂಡ್ರೆ ಕಪ್ಪು ಸಮುದ್ರಕ್ಕೆ ಸುತ್ತಮುತ್ತಲಿರುವಂತಹ ದೇಶಗಳು ಯಾವುದು ಅನ್ನೋದನ್ನ ನೀವು ಈಸಿಯಾಗಿ ಹೇಳ್ಬೋದು. ಟರ್ಕಿಶ್ ಬರ್ಗರ್ನಲ್ಲಿ ಟಿ ಅಂದ್ರೆ ಟರ್ಕಿ ದೇಶ, ಬಿ ಅಂದ್ರೆ ಬಲ್ಗೇರಿಯಾ, ಯು ಅಂದ್ರೆ ಉಕ್ರೇನ್, ಆರ್ ಅಂದ್ರೆ ರೊಮೇನಿಯಾ, ಜಿ ಅಂದ್ರೆ ಜಾರ್ಜಿಯಾ ಮತ್ತು ಆರ್ ಅಂದ್ರೆ ರಷ್ಯಾ. ಟರ್ಕಿಶ್ ಬರ್ಗರ್ ಇವು ಕಪ್ಪು ಸಮುದ್ರಕ್ಕೆ ಹೊಂದಿಕೊಂಡಿರುವಂತಹ ರಾಷ್ಟ್ರಗಳಾಗಿವೆ. ಆಜೋ ಸಮುದ್ರದ ಬಗ್ಗೆ ನೋಡೋದಾದ್ರೆ, ಆಜೋ ಸಮುದ್ರವು ಯುರೋಪಿನ ಅತ್ಯಂತ ಚಿಕ್ಕ ಮತ್ತು ಉಪ್ಪು ಕಡಿಮೆ ಇರುವ ಸಮುದ್ರಗಳಲ್ಲಿ ಒಂದಾಗಿದೆ. ಇದು ಕಪ್ಪು ಸಮುದ್ರದ ಒಂದು ಭಾಗವಾಗಿದ್ದು ಕೆರ್ಚ್ ಜಲಸಂಧಿಯ ಮೂಲಕ ಕಪ್ಪು ಸಮುದ್ರಕ್ಕೆ ಸಂಪರ್ಕವನ್ನು ಹೊಂದಿದೆ. ಆಜೋ ಸಮುದ್ರಕ್ಕೆ ಗಡಿಯನ್ನು ಹಂಚಿಕೊಂಡಿರುವಂತಹ ದೇಶಗಳ್ಯಾವುದು? ರಷ್ಯಾ ದೇಶ. ರಷ್ಯಾದ ತಮನ್ ಪೆನಿನ್ಸುಲಾದಿಂದ ಕೆರ್ಚ್ ಜಲಸಂಧಿಯವರೆಗೆ ಆಜೋ ಸಮುದ್ರಕ್ಕೆ ಗಡಿ ಇದೆ. ಓಕೆ, ಚಿತ್ರದಲ್ಲಿ ಗಮನಿಸಬಹುದು ಕೆರ್ಚ್ ಜಲಸಂಧಿ. ಉಕ್ರೇನ್, ಓಕೆ, ಉಕ್ರೇನ್ನ ದಕ್ಷಿಣ ಭಾಗದಲ್ಲಿ ಆಜೋ ಸಮುದ್ರ ಕಂಡುಬರುತ್ತೆ. ಪಿಎಂ ಕುಸುಮ್ ಯೋಜನೆಯ ನೋಡಲ್ ಸಚಿವಾಲಯ ಯಾವುದು? ಪಿಎಂ ಕುಸುಮ್ ಯೋಜನೆಯ ನೋಡಲ್ ಸಚಿವಾಲಯ ಯಾವುದು? ಇದರ ಉತ್ತರ ಆಪ್ಷನ್ 2, ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ.
ಸುಸ್ಥಿರ ಕೃಷಿ ಮತ್ತು ಇಂಧನ ಭದ್ರತೆಯ ಉದ್ದೇಶಗಳನ್ನು ಪೂರೈಸಲು ನವೀಕರಿಸಬಹುದಾದ ಇಂಧನ ಮೂಲ ಸೌಕರ್ಯವನ್ನು ಅಳೆಯುವಲ್ಲಿ ಪ್ರಗತಿಯನ್ನು ಪ್ರದರ್ಶಿಸುವಂತಹ ಪ್ರಧಾನಮಂತ್ರಿ ಕಿಸಾನ್ ಊರ್ಜಾ ಸುರಕ್ಷಾ ಏವಂ ಉತ್ಥಾನ್ ಮಹಾಭಿಯಾನ್ ಅಥವಾ ಪಿಎಂ ಕುಸುಮ್ ಕಾರ್ಯಕ್ರಮದ ಅಡಿಯಲ್ಲಿ ಮಹಾರಾಷ್ಟ್ರ ಮತ್ತು ರಾಜಸ್ಥಾನ ರಾಜ್ಯಗಳು ಮುಂಚೂಣಿಯಲ್ಲಿವೆ. ಪಿಎಂ ಕುಸುಮ್ ಯೋಜನೆ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ, ಪಿಎಂ ಕುಸುಮ್ ಯೋಜನೆಯ ವಿಸ್ತೃತ ರೂಪ ಏನು? ಪ್ರಧಾನಮಂತ್ರಿ ಕಿಸಾನ್ ಊರ್ಜಾ ಸುರಕ್ಷಾ ಏವಂ ಉತ್ಥಾನ್ ಮಹಾಭಿಯಾನ್. ಈ ಒಂದು ಪಿಎಂ ಕುಸುಮ್ ಯೋಜನೆಯು ಭಾರತ ಸರ್ಕಾರದ ಒಂದು ಪ್ರಮುಖ ಯೋಜನೆಯಾಗಿದ್ದು, ಇದರ ಮುಖ್ಯ ಉದ್ದೇಶ ಏನಂದ್ರೆ ರೈತರನ್ನ ಸೌರಶಕ್ತಿಯತ್ತ ಪ್ರೋತ್ಸಾಹಿಸುವುದು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯುತ್ ಸರಬರಾಜಿನಲ್ಲಿ ಸ್ವಾವಲಂಬನೆಯನ್ನು ಸಾಧಿಸುವುದಾಗಿದೆ. ಈ ಯೋಜನೆಯನ್ನು 2019ರಲ್ಲಿ ಪ್ರಾರಂಭಿಸಲಾಗಿದೆ. ಈ ಯೋಜನೆಯನ್ನು ಕೇಂದ್ರದ ನವೀಕರಿಸಬಹುದಾದ ಇಂಧನ ಸಚಿವಾಲಯ ಜಾರಿಗೆ ತಂದಿದೆ. ಪಿಎಂ ಕುಸುಮ್ ಯೋಜನೆಯ ಮುಖ್ಯ ಉದ್ದೇಶ ಆಗಲೇ ಹೇಳಂತೆ ರೈತರನ್ನ ಸೌರಶಕ್ತಿ ಬಳಸುವಂತೆ ಪ್ರೋತ್ಸಾಹಿಸುವುದು, ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯುತ್ ಸರಬರಾಜಿನಲ್ಲಿ ಸ್ವಾವಲಂಬನೆ ಸಾಧಿಸುವುದು. ಈ ಯೋಜನೆಯು ಸೌರ ಪಂಪ್ಸೆಟ್ಗಳನ್ನು ಪ್ರೋತ್ಸಾಹಿಸುವ ಮೂಲಕ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುತ್ತೆ ಮತ್ತು ಪರಿಸರ ಸಂರಕ್ಷಣೆ ಕೂಡ ಕೊಡುಗೆಯನ್ನು ನೀಡುತ್ತೆ. ಸರ್ಕಾರವು ಸೌರ ಪಂಪ್ಸೆಟ್ಗಳ ಖರೀದಿಗೆ ಸಬ್ಸಿಡಿ ನೀಡುವ ಮೂಲಕ ರೈತರಿಗೆ ಪ್ರೋತ್ಸಾಹ ನೀಡುತ್ತೆ. ಇದರೊಂದಿಗೆ ಗ್ರಾಮೀಣ ವಿದ್ಯುದೀಕರಣಕ್ಕೆ ಒತ್ತು ನೀಡುವ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯುತ್ ಸರಬರಾಜಿನ ಸಮಸ್ಯೆಗಳನ್ನು ನಿವಾರಿಸುವಂತಹ ಗುರಿಯನ್ನು ಹೊಂದಲಾಗಿದೆ. 2025ರ ಆರ್ಮಿ ಡೇ ಪರೇಡ್ ಅನ್ನ ಯಾವ ನಗರವು ಆಯೋಜನೆ ಮಾಡುತ್ತದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3 ಪುಣೆ. ಪುಣೆ ನಗರದಲ್ಲಿ 2025ರ ಆರ್ಮಿ ಡೇ ಪರೇಡ್ ಅನ್ನ ಪುಣೆ ಆಯೋಜನೆ ಮಾಡಿದೆ. 1949ರಲ್ಲಿ ಫೀಲ್ಡ್ ಮಾರ್ಷಲ್ KM Cariappa ಅವರು ಭಾರತೀಯ ಸೇನೆಯ ಮೊದಲ ಕಮಾಂಡರ್ ಇನ್ ಚೀಫ್ ಆಗಿ ನೇಮಕಗೊಂಡ ಸ್ಮರಣಾರ್ಥವಾಗಿ ಈ ಪರೇಡ್ ಅನ್ನು ಆಯೋಜನೆ ಮಾಡಲಾಗಿದೆ. ಬೆಂಗಳೂರು ಮತ್ತು ಲಕ್ನೋ ನಂತರ ಈ ಗೌರವ ಪುಣೆಗೆ ಲಭಿಸಿದೆ. ಭಾರತೀಯ ಸೇನೆಯ ದಕ್ಷಿಣ ಕಮಾಂಡ್ನ ಪ್ರಧಾನ ಕಚೇರಿಯಾಗಿರುವಂತಹ ಪುಣೆಯನ್ನ ಅದರ ಸಶಸ್ತ್ರ ಪಡೆಗಳೊಂದಿಗಿನ ದೀರ್ಘಕಾಲದ ಸಂಬಂಧದಿಂದಾಗಿ ಈ ನಗರವನ್ನ ಆಯ್ಕೆ ಮಾಡಲಾಗಿದೆ. ಯಾವ ಸಚಿವಾಲಯವು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಥವಾ WDC PMKSY ಜಲಾನಯನ ಅಭಿವೃದ್ಧಿ ಘಟಕವನ್ನ ಜಾರಿಗೊಳಿಸಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ 2 ಗ್ರಾಮೀಣಾಭಿವೃದ್ಧಿ ಸಚಿವಾಲಯ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಥವಾ WDC PMKSY ಮೂಲಕ ಗ್ರಾಮೀಣಾಭಿವೃದ್ಧಿ ಸಚಿವಾಲಯವು ಭಾರತದ ಅನೇಕ ಭಾಗಗಳಲ್ಲಿನ ಬರಗಾಲ ಪೀಡಿತ ಪ್ರದೇಶಗಳನ್ನು ಅಭಿವೃದ್ಧಿಪಡಿಸುವಂತಹ ಕೆಲಸ ಮಾಡ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ ಮಣ್ಣನ್ನು ಉಳಿಸುವುದು, ಮಳೆ ನೀರನ್ನು ಸಂಗ್ರಹಿಸುವುದು, ಹೊಲಗಳಲ್ಲಿ ನೀರು ಹರಿಯುವುದನ್ನು ತಡೆಯುವುದು ಮುಂತಾದ ಕೆಲಸಗಳನ್ನು ಮಾಡಲಾಗ್ತಾ ಇದೆ. ಇದರ ಪರಿಣಾಮವಾಗಿ ಭೂಮಿಯ ಗುಣಮಟ್ಟ ಸುಧಾರಿಸ್ತಾ ಇದೆ, ನೀರು ಸಂಗ್ರಹ ಆಗ್ತಾ ಇದೆ ಮತ್ತು ರೈತರ ಆದಾಯ ಕೂಡ ಹೆಚ್ಚಾಗ್ತಾ ಇದೆ. 2021-22ರಲ್ಲಿ ಈ ಯೋಜನೆಗೆ 12,303 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಲಾಗಿದೆ. ಇದರಲ್ಲಿ 10 ರಾಜ್ಯಗಳನ್ನು ಆಯ್ಕೆ ಮಾಡಿ ಅಲ್ಲಿನ ಭೂಮಿಯನ್ನು ಉಳಿಸಲು ಮತ್ತು ಕೃಷಿಯನ್ನ ಲಾಭದಾಯಕ ಮಾಡಲು ವಿಶೇಷ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಥವಾ PMKSY Bharat ಸರ್ಕಾರದ ಒಂದು ಪ್ರಮುಖ ಕಾರ್ಯಕ್ರಮವಾಗಿದ್ದು, ಇದರ ಮುಖ್ಯ ಉದ್ದೇಶ ಏನಂದ್ರೆ ರೈತರನ್ನ ಸಮರ್ಥವಾಗಿ ನೀರಾವರಿ ಮಾಡುವುದು ಮತ್ತು ಕೃಷಿ ಉತ್ಪಾದಕತೆಯನ್ನ ಹೆಚ್ಚಿಸುವುದಾಗಿದೆ. ಈ ಯೋಜನೆಯನ್ನ 2015ರಲ್ಲಿ ಪ್ರಾರಂಭಿಸಲಾಗಿದೆ. ಈ ಯೋಜನೆಯನ್ನ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ ಜಾರಿಗೆ ತಂದಿದೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯ ಮುಖ್ಯ ಗುರಿ ಏನಂದ್ರೆ ದೇಶದಲ್ಲಿ ನೀರಾವರಿ ಸೌಲಭ್ಯ ಹೆಚ್ಚಿಸಿ ಕೃಷಿ ಉತ್ಪಾದನೆ ಹೆಚ್ಚಿಸುವುದು, ಒಣ ಮತ್ತು ಅರೆ ಒಣ ಪ್ರದೇಶಗಳಲ್ಲಿ ನೀರಾವರಿ ಸೌಲಭ್ಯಗಳ ಕೊರತೆಯನ್ನು ನಿವಾರಿಸುವುದು, ಜೊತೆಗೆ ನೀರಿನ ಬಳಕೆಯ ದಕ್ಷತೆಯನ್ನು ಹೆಚ್ಚಿಸಿ ನೀರಿನ ವ್ಯರ್ಥವನ್ನು ತಡೆದು ಭೂಮಿಯ ಅವನತಿಯನ್ನು ತಡೆಯುವ ಮೂಲಕ ಸುಸ್ಥಿರ ಕೃಷಿಯನ್ನು ಪ್ರೋತ್ಸಾಹಿಸುವುದು ಈ ಯೋಜನೆಯ ಮತ್ತೊಂದು ಗುರಿಯಾಗಿದೆ. ಇದರ ಪರಿಣಾಮವಾಗಿ ರೈತರ ಆದಾಯ ಹೆಚ್ಚಾಗುವುದರ ಜೊತೆಗೆ ದೇಶದ ಆಹಾರ ಭದ್ರತೆ ಕೂಡ ಕೊಡುಗೆಯನ್ನು ನೀಡುತ್ತದೆ. ಗಾನ್ಗೈ ಹಬ್ಬವನ್ನ ಭಾರತದ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ 2, ಆಪ್ಷನ್ 1 ಮಣಿಪುರ. ಸುಗ್ಗಿಯ ನಂತರ ಮಣಿಪುರದ ಜಲಿಯಾರಾಂಗ್ ಸಮುದಾಯವು ಪ್ರತಿ ವರ್ಷ ಡಿಸೆಂಬರ್ನಲ್ಲಿ ಅಥವಾ ಜನವರಿಯಲ್ಲಿ ಗಾನ್ಗೈ ಹಬ್ಬವನ್ನು ಆಚರಿಸುವ ಮೂಲಕ ಹೊಸ ವರ್ಷವನ್ನ ಮಣಿಪುರ ಆರಂಭಿಸುತ್ತದೆ. ರೋಂಗ್ಮೆ, ಲಿಯಾಂಗ್ಮೆ ಮತ್ತು ಝೆಮ್ ಬುಡಕಟ್ಟುಗಳನ್ನು ಒಳಗೊಂಡಿರುವಂತಹ ಈ ಸಮುದಾಯ ಮಣಿಪುರದ ಪ್ರಮುಖ ಬುಡಕಟ್ಟು ಗುಂಪುಗಳಲ್ಲಿ ಒಂದಾಗಿದೆ. ನೋಡಿ, ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಮಣಿಪುರದ ಪ್ರಮುಖ ಬುಡಕಟ್ಟುಗಳಲ್ಲಿ ರೋಂಗ್ಮೆ, ಲಿಯಾಂಗ್ಮೆ ಮತ್ತು ಝೆಮ್ ಈ ಬುಡಕಟ್ಟುಗಳಿವೆ. 5 ದಿನಗಳ ಕಾಲ ನಡೆಯುವಂತಹ ಈ ಹಬ್ಬದಲ್ಲಿ ಜಲಿಯಾರಾಂಗ್ ಜನರು ಸಮೃದ್ಧ ಸುಗ್ಗಿಯ ಕೃತಜ್ಞತೆಗೆ ಸಲ್ಲಿಸುತ್ತಾರೆ ಮತ್ತು ಮುಂಬರುವಂತಹ ವರ್ಷಕ್ಕೆ ಸಮೃದ್ಧಿಯನ್ನ ಬೇಡಿಕೊಳ್ತಾರೆ. ಸಂಗೀತ, ನೃತ್ಯ ಮತ್ತು ಆಧ್ಯಾತ್ಮಿಕ ಆಚರಣೆಗಳ ಮೂಲಕ ಏಕತೆ ಮತ್ತು ಸಂತೋಷವನ್ನು ಹೆಚ್ಚಿಸುವ ಈ ಹಬ್ಬವು ಜಲಿಯಾರಾಂಗ್ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ಇತ್ತೀಚೆಗೆ ಭಾರತೀಯ ರೈಲ್ವೆಯು ಉತ್ತರ ಪ್ರದೇಶದ ಯಾವ ನಗರದಲ್ಲಿ ಪೇಂಟ್ my city ಅಭಿಯಾನವನ್ನು ಆಯೋಜನೆ ಮಾಡಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1 ಪ್ರಯಾಗ್ ರಾಜ್. 2025ರ ಮಹಾಕುಂಭಮೇಳದ ಹಿನ್ನೆಲೆಯಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ರೈಲು ನಿಲ್ದಾಣಗಳನ್ನು ಕಲಾಕೃತಿಗಳಿಂದ ಸುಸಜ್ಜಿತಗೊಳಿಸಲು ಭಾರತೀಯ ರೈಲ್ವೆ ಪೇಂಟ್ my city ಅಭಿಯಾನವನ್ನು ಆರಂಭಿಸಿದೆ. ಈ ಅಭಿಯಾನದ ಮುಖ್ಯ ಉದ್ದೇಶ ಏನಂದ್ರೆ ನಗರದ ಸಮೃದ್ಧ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನ ಯಾತ್ರಿಕರು ಮತ್ತು ಪ್ರವಾಸಿಗರಿಗೆ ಪ್ರದರ್ಶನ ಮಾಡುವುದಾಗಿದೆ.
ಹಿಂದೂ ಪುರಾಣದ ಭಾರತೀಯ ಸಂಪ್ರದಾಯಗಳು ಮತ್ತು ಮಹಿಳಾ ಸಬಲೀಕರಣದಂತಹ ವಿವಿಧ ವಿಷಯಗಳನ್ನು ಆಧರಿಸಿದ ಭಿತ್ತಿ ಚಿತ್ರಗಳ ಮೂಲಕ ರೈಲು ನಿಲ್ದಾಣಗಳನ್ನು ಕಲೆ ಮತ್ತು ಸಂಸ್ಕೃತಿಯ ಕೇಂದ್ರಗಳನ್ನಾಗಿ ಪರಿವರ್ತಿಸಲಾಗುವುದು. ಪ್ರಯಾಗರಾಜನ್ನ ಈ ಮೊದಲು ಅಲಹಾಬಾದ್ ಅಂತ ಕರೀಲಾಗ್ತಾ ಇತ್ತು. ವಿಶ್ವ ವಿಕಿಪೀಡಿಯಾ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1 ಜನವರಿ 15. ಉಚಿತ ಆನ್ಲೈನ್ ವಿಶ್ವಕೋಶ ಎಂದೇ ಹೆಸರಾಗಿರುವಂತಹ ವಿಕಿಪೀಡಿಯಾ 2001ರ ಜನವರಿ 15ರಂದು ಸ್ಥಾಪನೆಯಾಯಿತು. ಹೀಗಾಗಿ ಈ ದಿನವನ್ನ ಪ್ರತಿ ವರ್ಷ ವಿಕಿಪೀಡಿಯಾ ದಿನ ಅಂತ ಆಚರಣೆ ಮಾಡಲಾಗುತ್ತೆ. ವಿಕಿಪೀಡಿಯಾ ಒಂದು ಲಾಭರಹಿತ ಸಂಸ್ಥೆಯಾಗಿದ್ದು ಮಾಹಿತಿಯನ್ನು ಉಚಿತವಾಗಿ ಜನರಿಗೆ ತಲುಪಿಸುವ ಉದ್ದೇಶದಿಂದ ಪ್ರಾರಂಭವಾಗಿದೆ. ಇದನ್ನು ಸ್ಥಾಪನೆ ಮಾಡಿದ್ದು 2001ರಲ್ಲಿ ಜಿಮ್ಮಿ ವೇಲ್ಸ್ ಮತ್ತು ಲ್ಯಾರಿ ಸ್ಯಾಂಗರ್. ನಾಗ್ ಮಾರ್ಕ್ 2 ಯಾವ ರೀತಿಯ ಕ್ಷಿಪಣಿಯಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3, ಮೂರನೇ ತಲೆಮಾರಿನ fire and forget anti tank ಕ್ಷಿಪಣಿ. ಫೈರ್ ಅಂಡ್ ಫಾರ್ಗೆಟ್ ಅಂದ್ರೆ ಏನು? ಒಂದು ಕ್ಷಿಪಣಿಯನ್ನ ಹಾರಿಬಿಟ್ರೆ ಅದ್ರ ಮೇಲೆ ಯಾವುದೇ ಕಂಟ್ರೋಲ್ ಇರಲ್ಲ. ಇಲ್ಲೇ ಒಂದು ಹಾರಿಬಿಟ್ಟು ಅದನ್ನು ಮರ್ತು ಬಿಡೋದು, ಎಲ್ಲಿ ಹೋಗ್ಬಿಡುತ್ತೋ ಗೊತ್ತಿಲ್ಲ. ನೀವೇನು ನಿರ್ದಿಷ್ಟವಾದ ಗುರಿಯನ್ನು ಕೊಟ್ಟಿರ್ತೀರಿ, ಅಲ್ಲೇ ಬೀಳ್ಬೇಕು ಅಥವಾ ಎಲ್ಲಿ ಬೀಳುತ್ತೋ ಗೊತ್ತಿಲ್ಲ, ಅದ್ರ ಕಂಟ್ರೋಲ್ ನಿಮ್ಮ ಕೈಲಿ ಇರಲ್ಲ. ಫೈರ್ ಅಂಡ್ ಫಾರ್ಗೆಟ್, ಅದ್ರ ಬಗ್ಗೆ ಮರ್ತು ಬಿಡಿ ಅಂತ. ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಮೂರನೇ ತಲೆಮಾರಿನ fire and forget anti tank guided ಕ್ಷಿಪಣಿ ನಾಗ್ ಮಾರ್ಕ್ 2 ಇದರ ಯಶಸ್ವಿ ಪರೀಕ್ಷೆಯನ್ನ ನಡೆಸಿದೆ. ರಾಜಸ್ಥಾನದ ಪೋಖ್ರಾನಲ್ಲಿ ನಡೆದಿರುವಂತಹ ಈ ಪರೀಕ್ಷೆಯಲ್ಲಿ ಕ್ಷಿಪಣಿಯು ಅತ್ಯುತ್ತಮ ನಿಖರತೆ ಮತ್ತು ವಿಶ್ವಾಸಾರ್ಹತೆಯನ್ನು ಪ್ರದರ್ಶನ ಮಾಡಿದೆ. ಗರಿಷ್ಠ ಮತ್ತು ಕನಿಷ್ಠ ವ್ಯಾಪ್ತಿಯಲ್ಲಿ ಎಲ್ಲ ನಿಗದಿತ ಗುರಿಗಳನ್ನು ತಲುಪುವಲ್ಲಿ ಯಶಸ್ವಿಯಾಗಿದೆ. ಈ ಫೈರ್ ಅಂಡ್ ಫರ್ಗೆಟ್ ತಂತ್ರಜ್ಞಾನವು ಉಡಾವಣೆಗೆ ಮುನ್ನ ಕಾರ್ಯಾಚರಣೆ ನಡೆಸುವಂತಹ ಅಧಿಕಾರಿಗಳಿಗೆ ಗುರಿಗಳನ್ನು ಲಾಕ್ ಮಾಡಲು ಅನುವು ಮಾಡಿಕೊಡುತ್ತೆ. ಈ ಕ್ಷಿಪಣಿಯನ್ನು ಆಧುನಿಕ ರಕ್ಷಣಾ ಬೆದರಿಕೆಗಳನ್ನು ನಿಭಾಯಿಸಲು ವಿನ್ಯಾಸಗೊಳಿಸಲಾಗಿದೆ. ಇದರ ವೈಶಿಷ್ಟ್ಯತೆಗಳೇನು? ಮೂರನೇ ತಲೆಮಾರಿನ third generation fire and forget ತಂತ್ರಜ್ಞಾನ ಉಡಾವಣೆಯ ನಂತರದ ಕನಿಷ್ಠ ಹಸ್ತಕ್ಷೇಪದೊಂದಿಗೆ ಗುರಿಯನ್ನು ನಿಖರವಾಗಿ ತಲುಪುತ್ತೆ. ಸ್ಫೋಟಕ ಪ್ರತಿಕ್ರಿಯಾತ್ಮಕ ರಕ್ಷಾ ಕವಚ ಹೊಂದಿರುವಂತಹ ಆಧುನಿಕ ಶಸ್ತ್ರಸಜ್ಜಿತ ವಾಹನಗಳನ್ನು ತಟಸ್ಥಗೊಳಿಸುವಂತಹ ಸಾಮರ್ಥ್ಯ ಇದಕ್ಕಿದೆ. ಆಂಟಿ ಟ್ಯಾಂಕ್ ಅಂದ್ರೇನು? ಯಾವುದೇ ಒಂದು ಟ್ಯಾಂಕ್ ಬರ್ತಾ ಇದ್ರೆ, ಬೇರೆ ದೇಶಗಳ ಒಂದು ಟ್ಯಾಂಕರ್ ಬರ್ತಾ ಇದ್ರೆ ಅದನ್ನು ಯಶಸ್ವಿಯಾಗಿ ಹೊಡೆದುರುಳಿಸುತ್ತೆ. ನಾಮಿಕ ಅಂದ್ರೆ ನಾಗ ಮಿಸೈಲ್ ಕ್ಯಾರಿಯರ್, ಇದರೊಂದಿಗೆ ಯುದ್ಧ ಭೂಮಿಯಲ್ಲಿ ಚಲನೆ ಮತ್ತು ನಿಯೋಜನೆಯನ್ನ ಸರಳವಾಗಿಸುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಸೂರತ್ ನೀಲಗಿರಿ ವಾಗ್ಶೀರ್ಗಳು ಎಂಬುದು ಏನು?
ಉತ್ತರ ಆಪ್ಷನ್ 1, ಇದೊಂದು ಯುದ್ಧ ನೌಕೆಗಳಾಗಿವೆ. ಭಾರತೀಯ ನೌಕಾಪಡೆಯ ಸಾಮರ್ಥ್ಯವನ್ನು ಭಾರೀ ಪ್ರಮಾಣದಲ್ಲಿ ಹೆಚ್ಚಿಸಲು ನೆರವಾಗಲಿರುವಂತಹ 3 ಮುಂಚೂಣಿ ಯುದ್ಧ ನೌಕೆಗಳನ್ನು ಪ್ರಧಾನಿ ಮೋದಿಯವರು ಲೋಕಾರ್ಪಣೆ ಮಾಡಲಿದ್ದಾರೆ. ಮುಂಬೈನ ಡಾಕ್ಯಾರ್ಡ್ನಲ್ಲಿ ನಡೆಯಲಿರುವಂತಹ ಸಮಾರಂಭದಲ್ಲಿ INS Surat, INS Nilgiri ಮತ್ತು INS Vagsheer ನೌಕೆಗಳನ್ನು ಮೋದಿಯವರು ದೇಶಕ್ಕೆ ಸಮರ್ಪಣೆ ಮಾಡಲಿದ್ದಾರೆ. INS Surat ಬಗ್ಗೆ ನೋಡೋದಾದರೆ, INS Surat ಭಾರತೀಯ ನೌಕಾಪಡೆಯ ಅತ್ಯಾಧುನಿಕ ಸ್ಟೆಲ್ತ್ ಯುದ್ಧ ನೌಕೆಗಳಲ್ಲಿ ಒಂದಾಗಿದೆ. ಇದು ಪ್ರಾಜೆಕ್ಟ್ 15B ಅಥವಾ ವಿಶಾಖಪಟ್ಟಣಂ ಕ್ಲಾಸ್ನ 4ನೇ ಮತ್ತು ಕೊನೆಯ ನೌಕೆಯಾಗಿದೆ. ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ ವಿನ್ಯಾಸ ಬ್ಯೂರೋದಲ್ಲಿ ವಿನ್ಯಾಸಗೊಂಡಿರುವಂತಹ ನೌಕೆಯನ್ನ ಮುಂಬೈನ ಮಜಗಾಂವ್ ಡಾಕ್ ಲಿಮಿಟೆಡ್ನಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ನೌಕೆಯಲ್ಲಿ ಬಳಸಲಾಗಿರುವಂತಹ 72% ಭಾಗಗಳು ದೇಶದಲ್ಲಿಯೇ ತಯಾರಿಸಲ್ಪಟ್ಟಿವೆ. ಇದು ಭಾರತದ ಸ್ವಾವಲಂಬನೆಯನ್ನು ಪ್ರದರ್ಶನ ಮಾಡುತ್ತೆ. ಭಾರತೀಯ ನೌಕಾಪಡೆಯಲ್ಲಿ ಕೃತಕ ಬುದ್ಧಿಮತ್ತೆಯನ್ನು ಬಳಸಿರುವಂತಹ ಮೊದಲ ಯುದ್ಧ ನೌಕೆ ಇದಾಗಿದೆ. ಇದರಿಂದಾಗಿ ನೌಕೆಯ ಕಾರ್ಯಾಚರಣೆಗೆ ದಕ್ಷತೆ ಹೆಚ್ಚಾಗಿದೆ. 7,400 ಟನ್ಗಳಷ್ಟು ತೂಕ ಮತ್ತು 163 ಮೀಟರ್ ಉದ್ದವನ್ನು ಹೊಂದಿರುವಂತಹ ಈ ನೌಕೆ ಗಂಟೆಗೆ ಸುಮಾರು 60 ಕಿಲೋಮೀಟರ್ ವೇಗದಲ್ಲಿ ಚಲಿಸಬಲ್ಲದು. ಅದಲ್ಲದೆ 15,000 ಕಿಲೋಮೀಟರ್ ದೂರವನ್ನು ನಿರಂತರವಾಗಿ ಪ್ರಯಾಣಿಸುವ ಸಾಮರ್ಥ್ಯ ಇದಕ್ಕಿದೆ. ಬ್ರಹ್ಮೋಸ್ ಮಿಸೈಲ್ಗಳು ಮತ್ತು ಬರಾಕ್ 8 ಮಧ್ಯಮ ಶ್ರೇಣಿಯ ಮೇಲ್ಮೈ ವಾಯು ರಕ್ಷಣಾ ಕ್ಷಿಪಣಿಗಳಂತಹ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿಂದ ಇದು ಸಜ್ಜಿತವಾಗಿದೆ. INS Nilgiri ಬಗ್ಗೆ ನೋಡೋದಾದರೆ, ಇದು ಪ್ರಾಜೆಕ್ಟ್ 17A ಅಡಿಯಲ್ಲಿ ನಿರ್ಮಾಣ ಆಗುತ್ತಿರುವಂತಹ 7 ಬಹುಪಾತ್ರದ ಫ್ರಿಗೇಟ್ಗಳಲ್ಲಿ ಮೊದಲನೆಯದು. ಈ ನೌಕೆಗಳನ್ನು ಮುಂಬೈನ ಮಜ್ಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಲಿಮಿಟೆಡ್ನಲ್ಲಿ 4 ಮತ್ತು ಕೋಲ್ಕತ್ತಾದ Garden Reach Ship Builders and Engineers ಲಿಮಿಟೆಡ್ನಲ್ಲಿ 3 ನಿರ್ಮಾಣ ಮಾಡಲಾಗ್ತಾ ಇದೆ. ಒಟ್ಟು 7. ಓಕೆ, ಒಟ್ಟಾರೆ ವೆಚ್ಚ ಇದಕ್ಕೆಷ್ಟು ತಯಾರು ಮಾಡೋದಕ್ಕೆ 45,000 ಕೋಟಿ ರೂಪಾಯಿಗಳು. ಈ ಹಡಗುಗಳನ್ನು ಭಾರತೀಯ ನೌಕಾಪಡೆಯ ನವದೆಹಲಿಯ ನೌಕಾ ವಿನ್ಯಾಸ ನಿರ್ದೇಶನಾಲಯದವರು ಸ್ಥಳೀಯವಾಗಿ ವಿನ್ಯಾಸಗೊಳಿಸಿದ್ದಾರೆ. MDL okay, Mazagon dock ship builders ಲಿಮಿಟೆಡ್ನಲ್ಲಿ ನಿರ್ಮಾಣಗೊಂಡಿರುವಂತಹ ಈ 6,670 ಟನ್ಗಳ ಹಡಗು ಶತ್ರು ಉಪ ಸಬ್ಮರೈನ್ಗಳು, ಹಡಗುಗಳು ಮತ್ತು ವಿಮಾನಗಳಿಂದ ಬರುವ ಬೆದರಿಕೆಗಳನ್ನು ನಿಭಾಯಿಸಲು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಮತ್ತು ಸಂವೇದಕಗಳಿಂದ ಸಜ್ಜಿತವಾಗಿದೆ. INS Vagsheer ಬಗ್ಗೆ ನೋಡೋದಾದ್ರೆ, INS Vagsheer ಅಥವಾ S-26 ಅನ್ನ ಭಾರತದ Mazagon Dock Ship Builders Limited ನಿರ್ಮಿಸಿದ್ದು, ಫ್ರೆಂಚ್ ನೌಕಾ ಗ್ರೂಪ್ನ ಕಲ್ವರಿ ವರ್ಗದ ವಿನ್ಯಾಸವನ್ನ ಇದು ಆಧರಿಸಿದೆ. ಇದು ಭಾರತದ ಸ್ವದೇಶಿ ತಂತ್ರಜ್ಞಾನದ ಪ್ರಗತಿಯನ್ನ ಪ್ರತಿನಿಧಿಸುತ್ತದೆ. ವಾಗ್ಶೀರ್ ಎಂಬುದು ಭಾರತೀಯ ಸಾಗರದ ಆಳದಲ್ಲಿ ಬದುಕುಳಿಯುವ ಮರಳು ಮೀನಿಂದ ಈ ಹೆಸರು ಬಂದಿದೆ.
ಸಮುದ್ರದ ಆಳದಲ್ಲಿ ಅದರ ಶಕ್ತಿ ಮತ್ತು ಚುರುಕುತನವನ್ನು INS Vagsheer ತೋರಿಸುತ್ತದೆ. ಈ ಜಲಾಂತರ್ಗಾಮಿಯನ್ನ ವಿವಿಧ ಕಾರ್ಯಾಚರಣೆಗಳನ್ನು ನಿರ್ವಹಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಇದು ನೌಕಾಪಡೆಯ ಇತರ ಘಟಕಗಳೊಂದಿಗೆ ಸಮನ್ವಯಗೊಂಡು ಕಾರ್ಯವನ್ನು ನಿರ್ವಹಿಸಬಲ್ಲದು ಮತ್ತು ವಿವಿಧ ಕಾರ್ಯತಂತ್ರದ ಪರಿಸ್ಥಿತಿಗಳಲ್ಲಿ ಪರಿಣಾಮಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸಬಲ್ಲದು. INS Vagsheer ಭಾರತೀಯ ನೌಕಾಪಡೆಯ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ ಮತ್ತು ದೇಶದ ಸಮುದ್ರದ ಭದ್ರತೆಯನ್ನು ಬಲಪಡಿಸುತ್ತದೆ. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಲು ಕೇಂದ್ರ ಕೃಷಿ ಸಚಿವಾಲಯ ಅನುಮೋದನೆ ನೀಡಿದೆ? ಉತ್ತರ ಆಪ್ಷನ್ 2 ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಮೆಕ್ಕೆಜೋಳ ಸಂಶೋಧನಾ ಕೇಂದ್ರ ಸ್ಥಾಪನೆಗೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದೆ. ಈ ಕೇಂದ್ರವು ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಚಿಕ್ಕಮಗಳೂರು ಭಾಗಗಳ ರೈತರಿಗೆ ಅನುಕೂಲ ಆಗಲಿದೆ. ನವುಲೆಯ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಕ್ಯಾಂಪಸ್ನಲ್ಲಿ 45 ಎಕರೆ ಜಾಗವನ್ನು ಈ ಕೇಂದ್ರಕ್ಕಾಗಿ ಗುರುತಿಸಲಾಗಿದೆ. ಗೃಹ ಆರೋಗ್ಯ ಯೋಜನೆಯನ್ನು ಮೊದಲು ಯಾವ ಜಿಲ್ಲೆಯಲ್ಲಿ ಪ್ರಾಯೋಗಿಕವಾಗಿ ಜಾರಿಗೊಳಿಸಲಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3 ಕೋಲಾರದಲ್ಲಿ. ಕರ್ನಾಟಕ ಸರ್ಕಾರವು ಫೆಬ್ರವರಿಯಿಂದ ರಾಜ್ಯಾದ್ಯಂತ ಗೃಹ ಆರೋಗ್ಯ ಯೋಜನೆಯನ್ನು ವಿಸ್ತರಿಸಲು ನಿರ್ಧಾರ ಮಾಡಿದೆ. ಈ ಯೋಜನೆ ಅಡಿ ವೈದ್ಯಕೀಯ ಸಿಬ್ಬಂದಿಯವರು ಮನೆಯ ಬಾಗಿಲಿಗೆ ತೆರಳಿ 30 ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಆರೋಗ್ಯ ತಪಾಸಣೆ ಮಾಡಲಿದ್ದಾರೆ. ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ಸಮಸ್ಯೆ ಎದುರಿಸ್ತಾ ಇರುವಂಥವರಿಗೆ ಒಂದು ತಿಂಗಳಿಗೆ ಸಾಕಾಗುವಷ್ಟು ಮಾತ್ರೆಗಳನ್ನು ಕೂಡ ಕೊಟ್ಟು ಬರ್ತಾರೆ. ಈ ಯೋಜನೆಯನ್ನ ಮೊದಲು ಕೋಲಾರದಲ್ಲಿ ಪ್ರಾಯೋಗಿಕವಾಗಿ ಜಾರಿಗೊಳಿಸಲಾಗಿತ್ತು. ಈ ಯೋಜನೆಯ ಉದ್ದೇಶ ಮನೆ ಬಾಗಿಲಿಗೆ ವಿವಿಧ ಆರೋಗ್ಯ ಸಮಸ್ಯೆಗಳನ್ನು ಪತ್ತೆ ಮಾಡಿ ಔಷಧ ವಿತರಿಸುವುದಾಗಿದೆ. ಮಂಗಳವಾರ, ಬುಧವಾರ, ಶುಕ್ರವಾರ, ಶನಿವಾರ ಈ ತಪಾಸಣೆ ನಡೆಯಲಿದ್ದು, ದಿನಕ್ಕೆ ತಲಾ 15 ಮನೆಗಳಿಗೆ ಈ ತಂಡಗಳು ಭೇಟಿ ನೀಡಿ ತಪಾಸಣೆ ಕಾರ್ಯ ನಡೆಸಲಿವೆ. ಗೃಹ ಆರೋಗ್ಯ ಯೋಜನೆ ಅಡಿ ಅಗತ್ಯ ಇದ್ದವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಒದಗಿಸಲಾಗುತ್ತೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಶಂಕಿತ ಪ್ರಕರಣಗಳನ್ನು ದೃಢಪಡಿಸಿ ಹೆಚ್ಚಿನ ಚಿಕಿತ್ಸೆಗೆ ಶಿಫಾರಸು ಮಾಡುತ್ತಾರೆ. ತಾಲೂಕು ಆರೋಗ್ಯಾಧಿಕಾರಿಗಳು ಕಾರ್ಯಕ್ರಮದ ಸಂಪೂರ್ಣ ಮೇಲ್ವಿಚಾರಣೆಯನ್ನ ಮಾಡುತ್ತಾರೆ. ಯಾವ ಕಂಪನಿಯು ಸಿಯಾಚಿನ್ ಗ್ಲೇಸಿಯರ್ನಲ್ಲಿ 5G ಸೇವೆಯನ್ನು ಪ್ರಾರಂಭಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3 ರಿಲಯನ್ಸ್ ಜಿಯೋ. ರಿಲಯನ್ಸ್ ಜಿಯೋ ತನ್ನ 5G ಸೇವೆಯನ್ನು ವಿಶ್ವದ ಅತಿ ಎತ್ತರದ ಯುದ್ಧ ಭೂಮಿಯಾಗಿರುವಂತಹ ಸಿಯಾಚಿನ್ ಗ್ಲೇಸಿಯರ್ನಲ್ಲಿ ಯಶಸ್ವಿಯಾಗಿ ಪ್ರಾರಂಭಿಸಿದೆ. ಭಾರತೀಯ ಸೇನೆಯ ಫೈರ್ ಅಂಡ್ ಫ್ಯೂರಿ ಕಾರ್ಪ್ಸ್ ಈ ಸುದ್ದಿಯನ್ನು ಖಚಿತಪಡಿಸಿದೆ. ಈ ಮೂಲಕ ಸಿಯಾಚಿನ್ನಲ್ಲಿ 5G ಸೇವೆಯನ್ನು ಪ್ರಾರಂಭಿಸಿರುವಂತಹ ದೇಶದ ಮೊದಲ ಆಪರೇಟರ್ ಎಂಬ ಹೆಗ್ಗಳಿಕೆಗೆ ಜಿಯೋ ಪಾತ್ರವಾಗಿದೆ. ಸೇನೆ ಮತ್ತು ಜಿಯೋ ಸಂಯುಕ್ತವಾಗಿ ಸಿಯಾಚಿನ್ನಲ್ಲಿ 16,000 ಅಡಿ ಸಮುದ್ರ ಮಟ್ಟ ಎತ್ತರದಲ್ಲಿ ಮೊದಲ 5G mobile tower ಅನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾಗಿದೆ.
ಹಿಮಾಲಯದ ಕಾರಾಕೋರಂ ಶ್ರೇಣಿಯಲ್ಲಿರುವಂತಹ ಈ ಪ್ರದೇಶದಲ್ಲಿ ತೀವ್ರವಾದ ಹವಾಮಾನ ಪರಿಸ್ಥಿತಿಗಳಿದ್ದರೂ ಕೂಡ ಜಿಯೋ ತನ್ನ ಸ್ಥಳೀಯ ಫುಲ್ ಸ್ಟ್ಯಾಕ್ 5G ತಂತ್ರಜ್ಞಾನದ ಸಹಾಯದಿಂದ ಈ ಸಾಧನೆಯನ್ನ ಮಾಡಿದೆ. ಸಿಯಾಚಿನ್ ಬಗ್ಗೆ ಬ್ರೀಫ್ ಆಗಿ ನೋಡೋಣ. ಸಿಯಾಚಿನ್ ಹಿಮನದಿಯು ಜಮ್ಮು ಮತ್ತು ಕಾಶ್ಮೀರದ ಕಾರಾಕೋರಂ ಪರ್ವತ ಶ್ರೇಣಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ವಿವಾದಿತ ಪ್ರದೇಶದಲ್ಲಿದೆ. ಇದು ಜಗತ್ತಿನ ಅತ್ಯಂತ ಎತ್ತರದ ಹಿಮನದಿಗಳಲ್ಲಿ ಒಂದಾಗಿದೆ. ಆಮೇಲೆ ಸಿಯಾಚಿನ್ ಹಿಮನದಿಯ ಉದ್ದ ಸುಮಾರು 76 ಕಿಲೋಮೀಟರ್ ಆಗಿದೆ. 1984ರಲ್ಲಿ ಭಾರತವು ಆಪರೇಷನ್ ಮೇಘದೂತದ ಮೂಲಕ ಸಿಯಾಚಿನ್ ಹಿಮನದಿಯ ಪ್ರದೇಶವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿತು. ಇದು ಭಾರತದ ಅತ್ಯಂತ ಉನ್ನತ ಮಟ್ಟದ ಸೈನಿಕ ಸ್ಥಳವಾಗಿದ್ದು, ಅಲ್ಲಿ ಅತ್ಯಂತ ತೀವ್ರ ಹವಾಮಾನ ಪರಿಸ್ಥಿತಿಗಳಲ್ಲಿ ಭಾರತೀಯ ಸೈನಿಕರು ಕರ್ತವ್ಯವನ್ನು ನಿರ್ವಹಿಸುತ್ತಾರೆ. ಸಿಯಾಚಿನಲ್ಲಿ ತಾಪಮಾನವು -50 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇರುವುದು ಸಾಮಾನ್ಯ. ಓಕೆ, ಇಲ್ಲಿಗೆ ಇಂದಿನ ಕರೆಂಟ್ ಅಫೇರ್ಸ್ ಮುಕ್ತಾಯ ಮಾಡೋಣ. ಆಮೇಲೆ ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ KAS ನಲ್ಲಿ 50ಕ್ಕೂ ಹೆಚ್ಚು ಪ್ರಶ್ನೆಗಳು ಬಂದಿವೆ. ಅದರ PDF ಅನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಸ್ಕ್ಯಾನ್ ಮಾಡಿಕೊಂಡು PDF ಅನ್ನ ಡೌನ್ಲೋಡ್ ಮಾಡಿಕೊಳ್ಳ್ರಿ. ಆಮೇಲೆ 2024ರ ಜನವರಿಯಿಂದ 2025ರ ಜನವರಿಗೆ ಒಟ್ಟು 13 ತಿಂಗಳ ಮಾಸಪತ್ರಿಕೆಯ ಸೆಟ್ಗಳನ್ನು 50% ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ 375 ರೂಪಾಯಿಗೆ. ನಿಮಗೆ ಬೇಕು ಅಂದ್ರೆ 9380463196 ಈ ನಂಬರ್ಗೆ 375 ಅಂತ ಮೆಸೇಜ್ ಮಾಡಿ. ಈ ನಂಬರ್ ನಮ್ಮ ಅಧಿಕೃತ ನಂಬರ್ ಆಗಿದೆ, ಯಾರು ಕೂಡ ಗಾಬರಿ ಆಗುವ ಅಗತ್ಯ ಇಲ್ಲ. 9380463196 ಇದು smart study circle YouTube channel ಅಧಿಕೃತ ನಂಬರ್. ಈ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ಎಲ್ಲ ಡೀಟೇಲ್ಸ್ ಆಟೋಮೆಟಿಕ್ ಆಗಿ ಬರುತ್ತೆ. ನಿಮ್ಮ ಅಡ್ರೆಸ್ ಅನ್ನು ಹೇಗೆ ಕಳಿಸ್ಬೇಕು ಅನ್ನೋದು ಬರುತ್ತೆ. ನಿಮ್ಮ ಅಡ್ರೆಸ್ ಅನ್ನು ಕಳಿಸಿ, ಫೋನ್ ಪೇ ನಂಬರ್ ಕೂಡ ಬರುತ್ತೆ. ಆ ಫೋನ್ ಪೇ ನಂಬರ್ಗೆ ಫೋನ್ ಪೇ ಮಾಡಿ ಸ್ಕ್ರೀನ್ ಶಾಟ್ ಹಾಕಿ ನಿಮಗೆ ರಿಪ್ಲೈ ಅನ್ನ ಮಾಡ್ತೀವಿ. Don't worry, ಯಾರು ಗಾಬರಿ ಆಗೋ ಅಗತ್ಯ ಇಲ್ಲ. ನಿಮ್ಮ ಮನೆ ಬಾಗಿಲಿಗೆ ನಾವೇ ಖುದ್ದಾಗಿ 375 ರೂಪಾಯಿಗೆ 13 ಮಾಸಪತ್ರಿಕೆಗಳನ್ನು ನಿಮ್ಮ ಮನೆಗೆ ತಲುಪಿಸ್ತೇವೆ. ಈ ನಂಬರ್ಗೆ ಮೆಸೇಜ್ ಮಾಡಿ. ಧನ್ಯವಾದ.